ಅದಕ್ಕೆ ಎಲೆಕ್ಷನ್ ಟೈಮಲ್ಲಿ ನಾನು ಏನು ಹೇಳಿದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ವಿಧಾನಸೌಧದಲ್ಲಿ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದೆ. ಅಧಿಕಾರ ಬಂದಕ್ಕೆ ಏನಾಯ್ತು? 5 ಗ್ಯಾರಂಟಿ ಬಂತು. ಈಗ ಮೊನ್ನೆ ತುಂಗಭದ್ರಾ ಗೇಟ್ ಒಡೆದೋಯ್ತು. ಪಾಪ ನಿಮ್ಮೆಲ್ಲ ನಾಯಕರುಗಳೆಲ್ಲ ಏನ್ ಕಣ್ಣಲ್ಲಿ ನೀರಾಗ್ತಿದ್ರು, ನಮ್ಮ ರೈತರ ಪರಿಸ್ಥಿತಿ ಏನಾಯ್ತು? ರೈತನ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತನ ಲಂಚ ಇಲ್ಲ, ರೈತನ ರಿಟೈರ್ಮೆಂಟ್ ಇಲ್ಲ. ಸಹಾಯ ಮಾಡ್ಬೇಕು ಆಗ್ಲೂ ರಾತ್ರಿ ಗೇಟನ್ನ ತಿರ್ಗಾ ವಾಪಸ್ ಮಾಡ್ದೋ ಇಲ್ಲೋ, ಈಗೆಲ್ಲ ಗೇಟನ್ನ ಬದಲಾವಣೆ ಮಾಡ್ಲಿಕ್ಕೆ ಆದೇಶ ಕೊಟ್ಟಿದ್ದೇವೆ. ಈಗ ನಾನು ಆಂಧ್ರ ಮುಖ್ಯಮಂತ್ರಿಗಳ ಹತ್ರ ಸುಮಾರು 3 ಸತಿ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಟೈಮ್ ಕೊಡ್ತೀವಿ ಅಂತ ಕೊಡ್ಲಿಲ್ಲ. ಬೋಸರಾಜ್ ಅವರು ಮತ್ತು ಎಲ್ಲ ಶಾಸಕರು, ಏನು ನಿಮ್ಮ MP ಅವರು ಕುಮಾರ್ ನಾಯಕ್ ಅವರು ಆದಿಯಾಗಿ ಎಲ್ಲ ಸೇರಿ ಈ ಏನು 30 TMC ನೀರನ್ನ ಹೋಗಿದೆ, ಅದನ್ನ ಉಳಿಸ್ಬೇಕು, ಪರ್ಯಾಯವಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಏನಾದ್ರು ಒಂದು ಬ್ಯಾಲೆನ್ಸಿಂಗ್ ರಿಸರ್ವ್ ಇನ್ನೊಂದು ಕಡೆ ಏನಾದ್ರು ಮಾಡಬೇಕು ಅಂತ ಹೇಳಿ ಇನ್ನೊಂದು ಆಲ್ಟರ್ನೇಟಿವ್ ಕೂಡ ಕೊಟ್ಟರು. ತುಂಗಭದ್ರಾ ಡ್ಯಾಮ್ ನಲ್ಲೂ ಕೂಡ ಆ ವ್ಯವಸ್ಥೆಯನ್ನು ಇಟ್ಟಿದ್ದೇವೆ.